ನಮಸ್ಕಾರ. GanakaRanga ರಿಜಿಸ್ಟರ್ ಧಾರವಾಡ ಇವರು ಕೊಟ್ಟಿರುವಂತಹ ಒಂದು ಚಿತ್ರಕವನ. ವಿಷಯ ಕೋರೆಗಾಂವ್ ವಿಜಯಸ್ತಂಭ. ನನ್ನ ಕವನದ ಶೀರ್ಷಿಕೆ ಮೇಲ್ಜಾತಿಯ ಸೊಕ್ಕಡಗಿಸಿದ ಗೆದ್ದ ಯುದ್ಧ. 30,000 ಸೈನಿಕರ ಕೇವಲ 500 ಸೈನಿಕರು ಸೋಲಿಸಿ ಗೆದ್ದ ಮಹರರ ಕೆಚ್ಚೆದೆಯ ಹೋರಾಟವದು. ಭೀಮಾ ಕೋರೆಗಾಂವ್ ಯುದ್ಧವದು. ಮಾನವೀಯ ಮೌಲ್ಯಗಳ ಪಡೆಯಲು ಮೇಲು ಕೀಳುಗಳ ವಿರುದ್ಧ ಸೆಟೆದು ಮೇಲ್ಜಾತಿ ಶೋಷಕರ ವಿರುದ್ಧ ಯುದ್ಧ ಘೋಷಿಸಿ ನಡೆಸಿ ಗೆದ್ದ ಯುದ್ಧವದು. ಮರಾಠ ಪೇಶ್ವೆಗಳ ಅಟ್ಟಹಾಸ ಅಡಗಿಸಿ 1818ರಂದು 12 ಗಂಟೆಗಳವರೆಗೆ ಸ್ಟಾಂಟನ್ ನೇತೃತ್ವದ ಹೋರಾಟದ ಬಳಿಕ ಜಯಗಳಿಸಿದ ಸ್ಮರಣಾರ್ಥ ವಿಜಯಸ್ತಂಭ. ಅಸ್ಪೃಶ್ಯರು ಗುರುತಿಗಾಗಿ ಕೈ ಕುತ್ತಿಗೆಗೆ ಕಪ್ಪು ದಾರ ಕಟ್ಟಿಕೊಂಡು ಬಾಳಿದರಂದು. ತಾವು ನಡೆದ ದಾರಿ ಸ್ವಚ್ಛಗೊಳಿಸಲೆಂದು ಸೊಂಟಕ್ಕೆ ಪೊರಕೆಯ ಕಟ್ಟಿದರಂದು. ಜಾತಿ ಎರಡೇ, ಗಂಡು ಮತ್ತು ಹೆಣ್ಣೆಂದು ಅರಿಯಲಿಲ್ಲ ಮೇಲ್ಜಾತಿ ಜನರು ಅಂದು. ಪರಿಣಾಮವೇ ಅಂಬೇಡ್ಕರರ ಸಂವಿಧಾನ ರಚನೆಗೆ ಸ್ಫೂರ್ತಿ ಕೋರೆಗಾಂವ್ ಯುದ್ಧವೇ. ರಚನೆ ಪ್ರೊಫೆಸರ್ ಜಯಶ್ರೀ ಹಿರೇಮಠ, ಆಯುರ್ವೇದ ಮತ್ತು ಜಾನಪದ ವೈದ್ಯರು ಮತ್ತು ಸಾಹಿತಿ, ಧಾರವಾಡದಿಂದ. ನಮಸ್ಕಾರ.